ಸಿನಿಮಾನಲ್ಲಿ ಹೀರೋ ಹೆಸರು ವಿಕ್ರಮ್. ಆ ಹೆಸರಿನ ಕಾರಣ ಏನಂದರೆ, ಶಿವಣ್ಣ ಅವ್ರದ್ದು ವಿಕ್ರಮ್ ಅಂತ ಸಿನಿಮಾ ಬಂದಿತ್ತು. ಆ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಶಿವಣ್ಣ ಅವ್ರ ಹೆಸರಲ್ಲೇ ಆ ವಿಕ್ರಮನ ಕ್ಯಾರೆಕ್ಟರ್ ಹಂಗೆ ಟ್ರಾವೆಲ್ ಆಯಿತು. ಇದು ತುಂಬ ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರೋ ಸಬ್ಜೆಕ್ಟು. ಆದರೆ ಈ ಸಬ್ಜೆಕ್ಟ್ ಹೇಗಂದರೆ ನಿಮಗೆ ಅದಾಗದೇ ಕ್ರಿಯೇಷನ್ ಆಗಿರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಟ್ರೈಲರ್ ನೋಡಿದಾಗ 131 ಜನರ ಬಗ್ಗೆ ಒಂದಷ್ಟು ಬರುತ್ತೆ ಟಾಪಿಕ್, ಬಟ್ ಟೈಟಲ್ ಜೋಗ್ 101, ಆ 101 ಏನು ಅಂತ
ಹೇಳ್ಬಿಡ್ತಾರಲ್ಲ, 31 ಜನ ಹೀಗೆ, ಇನ್ನೊಂದು 100 ಜನ ಹೀಗೆ ಅಂತ.
ಹಾ, ಎಸ್.
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂತ ಒಂದು ಸಣ್ಣ ಕಥಾಹಂದರ.
ಇದು ಫಸ್ಟ್ ಟೈಮ್ ನಾನು vijayraghavendra ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. I am very happy about it. ನಾನು jog 101 ಮೂವಿಲಿ ದಿಶಾ ಅನ್ನೋ ಪಾತ್ರನ ನಿಭಾಯಿಸಿದ್ದೀನಿ.
ಹಾಡು ಮ್ಯೂಸಿಕ್ ಬಗ್ಗೆ ಹೇಳಬೇಕಂದ್ರೆ ಒಂದು ಕೋಇನ್ಸಿಡೆನ್ಸ್ ಏನಂದರೆ, ನಾನು ಬೆಳೆದಿದ್ದು ಮಲೆನಾಡಲ್ಲ, ಬಟ್ ಆದರೆ ಹುಟ್ಟಿರೋದು ಮಲೆನಾಡಲ್ಲಿ, ಸಿರ್ಸಿಯಲ್ಲಿ ಹುಟ್ಟಿರೋದು ನಾನು. ಸೊ ಹಾಗಾಗಿ I think subconsciously I'm connected the place ಒಂದು. ಎರಡನೇದು, my mom comes from place which is Malnad again, it's Shivamogga. So ಹಾಗೆ I don't have to learn, ಅಂದರೆ ಕಲಿತು ಮಾಡೋಂಥ ವಿಷಯ ಇದ್ದಿಲ್ಲ ಇದರಲ್ಲಿ.
ಫಸ್ಟ್ ಹೇಳ್ಬೇಕಂದ್ರೆ ಈ ಪಿಕ್ಚರ್ ನಂಗೆ ಸಿಗೋಕ್ಕೆ ಮೇನ್ ಕಾರಣ ಸ್ಪಂದನ ಮೇಡಮ್. ಏನಕ್ಕಾದ್ರೆ ಪ್ರೊಡ್ಯೂಸರ್ ಸರ್ ಫಸ್ಟು ಮೀಟ್ ಆದಾಗ ಅದೇ ಹೇಳೋರು, ಸರ್ ಈ ಸಾಂಗ್ ಮಾಡೋಕ್ಕೆ ಮುಂಚೆ ನಾನು ಕೇಳಿದಾಗ ಯಾರು ಮಾಡೋಣ ಅಂದಾಗ ಮೇಡಮ್ಮು ಪ್ರೊಡ್ಯೂಸರ್ ಸರ್ಗೆ ಹೇಳಿದ್ರಂತೆ ಅವಾಗ.
ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ ಈ ಸಿನಿಮಾನ, ಆ್ಯಂಡ್ ಇಷ್ಟಪಟ್ಟು ಕೂಡ ಅದು ಹೆಂಗಾರು ರೀಚ್ ಆಗಬೇಕು ಎಲ್ಲರಿಗೂ ಅಂತ ಆಸೆ. ಸೊ ಅದೊಂದೇ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ರೀಚ್ ಆಗಲಿ, ಇಷ್ಟಪಡ್ತಾರೆ ಅವರೇ, ಎಲ್ಲರೂ ಇಷ್ಟಪಡ್ತಾರೆ, ತಾನಾಗೆ ಇಷ್ಟಪಡ್ತಾರೆ, ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಫಸ್ಟು ನಮ್ಮ ವಿಜಯ್ ಕನ್ನಡಿಗ ಅವ್ರು ಹೇಳ್ದಂಗೆ ನಮಗೆ ಒಂದು ಸ್ಟೋರಿ ಬಂದು ಹೇಳಿದಾಗ ನನಗೆ ಫಸ್ಟ್ ಇಷ್ಟ ಆಗಿದ್ದು, ಈ ಸ್ಟೋರಿ ಕೇಳಿದಾಗ ಅನಿಸಿದ್ದು vijayraghavendra ಅವ್ರು ಮಾಡಿದ್ರೆ ಈ ಪಿಕ್ಚರ್ಗೆ ಚೆನ್ನಾಗಿರ್ತಾರೆ ಅಂತ ನಾನು ಡಿಸೈಡ್ ಮಾಡಿದೆ.